ನಮಸ್ಕಾರ ವೀಕ್ಷಕರೇ, ಪುತ್ತೂರಿನ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇರುವಂತಹ, ಪುತ್ತೂರಿನ ಜನತೆಯ ಸಮಸ್ಯೆಯನ್ನ ಕೇಳಿ ಪರಿಹಾರ ಒದಗಿಸುವಂತಹ, ಪುತ್ತೂರಿನ ಜನತೆಯ ಭರವಸೆ ಆಶ್ವಾಸನೆಯನ್ನು ಉಳಿಸಿಕೊಂಡಿರುವಂತಹ ನೆಚ್ಚಿನ ಶಾಸಕರು ಎಂದ್ರೆ Ashok Kumar Rai. Rai Estate Educational and Charitable Trust ಇವರ ಆಶ್ರಯದಲ್ಲಿ ಶಾಸಕ ಅಶೋಕ್ ಕುಮಾರ್ ರೈ ಇವರ ನೇತೃತ್ವದಲ್ಲಿ ನಾಳೆ ಅಂದ್ರೆ ಅಕ್ಟೋಬರ್ 20ರಂದು Ashoka Jana Mana ಕಾರ್ಯಕ್ರಮ 2025 ಕೊಂಬೆಟ್ಟು ಮೈದಾನದಲ್ಲಿ ನಡೀಲಿಕ್ಕಿದೆ. ಸಮಾಜ ಸೇವೆಯಲ್ಲಿ ವಿಶೇಷವಾದ ಆಸಕ್ತಿ ಹೊಂದಿರುವಂತಹ ಶಾಸಕರಾಗಿರುವಂತಹ ಅಶೋಕ್ ಕುಮಾರ್ ರೈ ಅವರು ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ನಿರಂತರವಾಗಿ 12 ವರ್ಷಗಳು ಪೂರ್ಣಗೊಳಿಸಿ ಈ ಬಾರಿ 13ನೇ ಬಾರಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ಈ ಕಾರ್ಯಕ್ರಮದ ಯೋಜನೆಗಳು ಯಾವ ರೀತಿಯಾಗಿದೆ, ರೂಪುರೇಷೆ ಯಾವ ರೀತಿಯಾಗಿದೆ ಮತ್ತು ಇದರ ಸಿದ್ಧತೆ ಹೇಗೆಲ್ಲ ಇದೆ ಎನ್ನುವುದನ್ನು ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಂಡು ಬರೋಣ. Ashoka Jana Mana 2025ಕ್ಕೆ ಕೊಡ್ತಿರುವಂತಹ ಎಲ್ಲ ಗಿಫ್ಟ್ ನ ಸಿದ್ಧತೆ Rai Estate Educational and Charitable Trust ಸಂಸ್ಥೆಯಲ್ಲಿ ನಡೀತಾ ಇದೆ. Rai Estate Educational and Charitable Trust ನ ಕಾರ್ಯಾಧ್ಯಕ್ಷರಾಗಿರುವಂತಹ ಸುದೇಶ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಇಲ್ಲಿ ಈಗ ಗಿಫ್ಟ್ ನ ಅರೇಂಜ್ಮೆಂಟ್ ಎಲ್ಲ ಸಂಪೂರ್ಣವಾಗಿ ಪೂರ್ಣಗೊಂಡು ಅಂತಿಮ ಹಂತಕ್ಕೆ ಬಂದಿದೆ. ಈ ಒಂದು ಕಂಪ್ಲೀಟ್ ಪಯಣದ ಬಗ್ಗೆ ಹೇಳ್ಬೇಕು ಅಂದ್ರೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಇದು ತುಂಬಾ ಟಫ್ ಕೆಲಸ ಇದು. ಯಾಕಂತ ಹೇಳಿದ್ರೆ ಇದು ನಾವು ಶುರುವಿಗೆ ನಾವು ಆಲೋಚನೆ ಮಾಡುವಾಗ ಇಷ್ಟೊಂದು ಇದು ಕಷ್ಟ ಇದೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ನಮಗೆ ಒಂದು ಏನೋ ಒಂದು ವಿಶೇಷವಾದ ರೀತಿಯಲ್ಲಿ ಈ ಸಲ ನಾವು ಅದನ್ನು ಆಚರಣೆ ಮಾಡ್ಬೇಕನ್ನೋ ಉದ್ದೇಶದಲ್ಲಿ ನಾವು ಇದನ್ನು ಹಮ್ಮಿಕೊಂಡಿದ್ದೆವು. ಆದ್ರೆ ಅದು ನಮಗೆಲ್ಲ ರೆಡಿ ಮಾಡಿ ಕೊಡುವಾಗ ಎಷ್ಟು ಕಷ್ಟ ಆಯ್ತು ಅಂತ ಹೇಳಿದ್ರೆ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕಷ್ಟ ನಾವು ಪಟ್ಟಿದ್ದೇವೆ ಇದರಲ್ಲಿ. ಯಾಕೆ ಅಂತ ಹೇಳಿದ್ರೆ ನಾವು ಇದನ್ನು ಈ ಒಂದು ಏನು ಗಿಫ್ಟ್ ನಾವು ವಿತರಣೆ ಮಾಡ್ತೇವ ಅದರ ಒಂದು ಪ್ಯಾಕಿಂಗ್ ಮಾಡುವಂತ ಕೆಲಸ ನಾವು ಇವಕ್ಕೆ ಕಡಿಮೆ ಅಂದ್ರೆ ಒಂದು 8 ದಿವಸ ಆಯ್ತು. 8 ದಿವಸದಿಂದ ನಾವು ಬೆಳಿಗ್ಗೆ ರಾತ್ರಿ ಅನ್ನೋ ಒಂದು 2 ಶಿಫ್ಟ್ನಲ್ಲಿ ಕಂಟಿನ್ಯೂ 24 ಅವರ್ಸ್ ಇದರಿಂದ ಕೆಲಸ ಮಾಡ್ತಾ ಇದ್ದೇವೆ. ಇದೊಂದು ಕೆಲಸ ಮಾಡೋದಕ್ಕೆ ನಾವು ಒಂದಿಬ್ಬರಿಂದ ಮಾಡುವಂತ ಕೆಲಸ ಅಲ್ಲ. ಇದರಲ್ಲಿ ಒಂದು ಸಾಧಾರಣ ಒಂದು ಪ್ರತಿ ದಿವಸ ನಾವು 150-200 ಜನ ಇದರಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ.
ರೈ ಎಸ್ಟೇಟ್ ಎಜುಕೇಶನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ನ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾಗಿರುವಂತಹ ಯೋಗೀಶ್ ಎಸ್ ಸಾಮಾನಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಇವರೀಗ ನಾಳೆ ನಡೀತಿರುವಂತಹ Ashoka Jana Mana ಕಾರ್ಯಕ್ರಮದ ಸಂಪೂರ್ಣ ಡೀಟೇಲ್ಸ್ ಅನ್ನು ನೀಡಲಿಕ್ಕಿದ್ದಾರೆ. ಸರ್, ಯಾವ ರೀತಿಯಾಗಿ ಒಂದು ಕೌಂಟರ್ಗಳಾಗಿರ್ಬೋದು ಅಥವಾ ದೋಸೆ ಮೇಳ ವಿಶೇಷ ಆಕರ್ಷಣೆ ಇದೆ, ಈ ಎಲ್ಲ ಒಂದು ವಿಚಾರದ ಬಗ್ಗೆ ಡೀಟೇಲ್ಸ್ ಯಾವ ರೀತಿಯಾಗಿ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಇವಾಗ ನಾವು ನಿಂತಿರುವಂಥ ಜಾಗ ಅಂದರೆ ಪ್ರಧಾನವಾಗಿ ಪಬ್ಲಿಕ್ ಎಂಟ್ರೆನ್ಸ್ಗೆ ಅಂದರೆ ಸಾರ್ವಜನಿಕರಿಗೆ ಬರುವಂಥ ರಸ್ತೆ ಆಗಿರ್ತದೆ. ಎಲ್ಲ ಬರುವಂಥ ಪ್ರಯಾಣಿಕರು ಮಹಾಲಿಂಗೇಶ್ವರ ದೇವಸ್ಥಾನದ ವಿಶಾಲವಾದ ಗದ್ದೆಯನ್ನು ನಾವು ಪಾರ್ಕಿಗಾಗಿ ತೆಗೆದುಕೊಂಡಿದ್ದೀವಿ. ಅಲ್ಲಿಂದ ಮಹಾಲಿಂಗೇಶ್ವರ ITI ಕಾಲೇಜಿಗೆ ಬರುವಂಥ ರಸ್ತೆಯಿಂದ ಪ್ರಧಾನವಾಗಿರುವಂಥ ಎಂಟ್ರೆನ್ಸ್ ಇರುತ್ತೆ. ಈ ಎಂಟ್ರೆನ್ಸ್ನಲ್ಲಿ ಮೆಟಲ್ ಡಿಟೆಕ್ಟರ್ ಅಂದರೆ ಪೊಲೀಸ್ನವರ ಸಂಪೂರ್ಣ ತಪಾಸಣೆಯ ನಂತರ ಎಲ್ಲರನ್ನು ಒಳಗೆ ಬಿಡುವಂಥ ವ್ಯವಸ್ಥೆ ಆಗ್ತದೆ. ಅದೇ ರೀತಿ ಮಾನ್ಯ ಶಾಸಕರ ಸೂಚನೆಯಂತೆ ಬರುವಂತಹ ಎಲ್ಲ ನಮ್ಮ ಫಲಾನುಭವಿಗಳ ಮತ್ತು ಹಿತೈಷಿಗಳ ಒಂದು ಅವರ ಎಂಟ್ರಿಯನ್ನು ತೆಗೆದುಕೊಳ್ಳುವಂಥ, ಅಂದರೆ ಹೆಸರು ಮತ್ತು ಬರೇ ಮಾಹಿತಿ, ಹೆಸರು ಮತ್ತು ಫೋನ್ ನಂಬರನ್ನು ಕಲೆಕ್ಟ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿಕೊಳ್ತಾರೆ. ಇವಾಗ ನಾವು ಕಾಣ್ತಿರುವಂಥ ಈ ಜಾಗ puttur ಬಂಟರ ಭವನದ ಈ ಜಾಗದಿಂದ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳ ಆಗಮನಕ್ಕಾಗಿ ವ್ಯವಸ್ಥೆ ಮಾಡಿಕೊಂಡಿದ್ದೀವಿ. ಬರುವಂಥ VIP ಮತ್ತು ಅವರ ಭದ್ರತೆಗಿರುವಂಥ ವಾಹನಗಳು ರಾಮಕೃಷ್ಣ ನಮ್ಮ ಸ್ಕೂಲ್ನ ಮೇಲ್ಗಡೆ ಇರುವಂಥ ಎಲ್ಲ ಗ್ರೌಂಡನ್ನು ಅವರು ಪ್ಯಾಕ್ ಮಾಡ್ಕೊಳ್ತಾರೆ. ಯಾವುದೇ ಸಾರ್ವಜನಿಕರಿಗೆ ಈ ಕಡೆಯಿಂದ ಎಂಟ್ರೆನ್ಸ್ ಇರೋದಿಲ್ಲ. ಬರೀ VIP ಮತ್ತು ಮಂತ್ರಿವರ್ಗ ಮತ್ತು ಮುಖ್ಯಮಂತ್ರಿಗಳ ಆಗಮನಕ್ಕಾಗಿ ಈ ಜಾಗವನ್ನು ಇರ್ತಾರೆ. ಈಗ ನಾವು ನಿಂತಿರುವಂಥ ಈ ವಿಶಾಲವಾದ ಜಾಗ ಅತಿಥಿಗಳ ಭೋಜನದ ವ್ಯವಸ್ಥೆಗೆ ಮಾಡಿಕೊಂಡಿದ್ದೀವಿ. ಮುಖ್ಯಮಂತ್ರಿಗಳು ಮತ್ತು ಅವರ ಜೊತೆಗೆ ಬರುವಂಥ ಮಂತ್ರಿವರ್ಗದ ಎಲ್ಲ ಅವರಿಗೂ ಇಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ. VIP ಭೋಜನದ ವ್ಯವಸ್ಥೆಯನ್ನು ಮಂಗಳೂರಿನ ಓಷಿಯನ್ ಪರ್ಲ್ ಹೋಟೆಲ್ನವರಿಗೆ ಸಂಪೂರ್ಣವಾಗಿ ಅವರಿಗೆ ಬಿಟ್ಟುಕೊಟ್ಟಿದ್ದೀವಿ. ಇಲ್ಲಿ 2 ಗಂಟೆಯ ತನಕ ಮುಖ್ಯಮಂತ್ರಿಗಳ ಭೋಜನದ ನಂತರ ಬಾಕಿ ನಮ್ಮ ಜಿಲ್ಲೆಯ ಉನ್ನತ ಮಟ್ಟದ VIPಸಿಗಳು ಯಾರೆಲ್ಲ ಇರ್ತಾರೆ, ಪಕ್ಷದ ಬೇರೆ ಬೇರೆ ಪಕ್ಷದ ಪ್ರಮುಖರು ಮತ್ತು ಅತಿಥಿ ವರ್ಗದವರಿಗೆ ಇದೇ ಜಾಗದಲ್ಲಿ VIP ಊಟದ ವ್ಯವಸ್ಥೆಯನ್ನು ಮಾಡಲಾಗ್ತದೆ. ಈಗ ನಾವು ನಿಂತಿರುವಂತಹ ಈ ವಿಶಾಲವಾದ ಪೆಂಡಲ್ನ ಈ ಜಾಗ ಅಂದರೆ ಇದು ಬಂದಂತಹ ಲಕ್ಷಾಂತರ ಮಂದಿಗೆ ಭೋಜನದ ವ್ಯವಸ್ಥೆಯನ್ನು ಮಾಡಲಿಕ್ಕಿರುವಂತಹ ಈ ಜಾಗದಲ್ಲಿ ಇಲ್ಲಿ ಒಂದು 20 ಕೌಂಟ್ರು ಭೋಜನಕ್ಕಾಗಿ ನಾವು ವ್ಯವಸ್ಥೆ ಮಾಡಿಕೊಂಡಿದ್ವಿ. ಬಂದಂತಹ ಎಲ್ಲ ಅತಿಥಿಗಳಿಗೆ ಮಧ್ಯಾಹ್ನದ 12:30 ಗಂಟೆಯಿಂದ 3 ಗಂಟೆಗಿಂತ ತನಕ ಭೋಜನದ ವ್ಯವಸ್ಥೆ ಇರ್ತದೆ. ಈ ಜಾಗದಲ್ಲಿ ಎಲ್ಲರೂ ಊಟ ಮಾಡಲಿಕ್ಕಿರ್ತಾರೆ. ಮಾನ್ಯ ಶಾಸಕರಾದ ಅಶೋಕ್ ಕುಮಾರ್ ರೈ ಅವರು ಯಾವುದೇ ಕಾರ್ಯಕ್ರಮವನ್ನು ಮಾಡಿದರೂ ಅದರಲ್ಲೊಂದು ವಿಶೇಷತೆ ಇರ್ತದೆ ಮತ್ತು ಆ ಕಾರ್ಯಕ್ರಮದ ಮಹತ್ವಕ್ಕೆ ಅನುಗುಣವಾಗಿ ಎಲ್ಲ ರಚನೆ ಆಗಿರ್ತದೆ. ಇಂದಿನ ಪರಂಪರೆಯಿಂದ ನಡೆದಂಥ ಪದ್ಧತಿ ಯಾವ ಥರ ಇರುತ್ತೆ ಅಂದರೆ, ಉದ್ದು ಹಾಕಿದಂಥ ದೋಸೆಯನ್ನು ಸವಿಯುವಂಥದ್ದು ದೀಪಾವಳಿ ಹಬ್ಬದ ಒಂದು ಪ್ರಮುಖವಾದ ಅಂಗ ಆಗಿತ್ತು. ಆ ಒಂದು ವಿಶೇಷತೆಯನ್ನು ಈ ಬಾರಿಯ 13ನೇ ವರ್ಷದ ಈ ಅಶೋಕ ಜನಮನದಲ್ಲಿ ಬಂದಂಥ ಎಲ್ರಿಗೂ ಉದ್ದಿನ ದೋಸೆಯನ್ನು ತಿನ್ನುವಂತಹ ಒಂದು ವ್ಯವಸ್ಥೆಯನ್ನು ಈ ಜೋಡಣೆ ಮಾಡಿಕೊಂಡಿದ್ದೀವಿ. ಬಂದಂಥ ಎಲ್ಲ ಸಾರ್ವಜನಿಕರಿಗೆ ಅಂದರೆ 12:30 ಗಂಟೆಯಿಂದ 3 ಗಂಟೆಯ ತನಕ ನಿರಂತರವಾಗಿ ಊಟದ ವ್ಯವಸ್ಥೆ ಇದ್ದರೆ, 3 ಗಂಟೆಯಿಂದ 6 ಗಂಟೆ 7 ಗಂಟೆಯ ತನಕವೂ ಲೈವ್ ಆಗಿ ಬಂದಂಥ ಎಲ್ರಿಗೂ ಬಿಸಿ ಬಿಸಿ ದೋಸೆ ಲೈವ್ ಆಗಿ ಇಲ್ಲಿ ಮಾಡುವಂಥದ್ದು ಒಂದು 20 ದೋಸಾ ಕೌಂಟರ್ನಲ್ಲಿ ಏಕಕಾಲದಲ್ಲಿ 50 ಜನ ಬಾಣಸಿಗರು ದೋಸೆ ಮಾಡಿ ಆ ದೋಸೆಯ ಸವಿಯನ್ನು ಸವಿಯುವಂಥ ಒಂದು ಅವಕಾಶವನ್ನು ಇಲ್ಲಿ ಮಾನ್ಯ ಶಾಸಕರ ಇದು ಮುತುವರ್ಜಿಯಲ್ಲಿ ಈಗ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ. ಈ ಲಕ್ಷಾಂತರ ಮಂದಿ ಸೇರುವಂಥ ಈ ಕಾರ್ಯಕ್ರಮದಲ್ಲಿ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳು ಬರುವಂಥದ್ದು ಸಹಜ. ಅದಕ್ಕೆ ಮುನ್ನೆಚ್ಚರಿಕೆಯಾಗಿ ನಾವು ಈ ಗ್ರೌಂಡಿನ ಒಳಗಡೆನೆ ಒಂದು ಸಣ್ಣದಾದಂತಹ ಎಲ್ಲ ವ್ಯವಸ್ಥೆಯನ್ನು ಇರುವಂಥ ಒಂದು ಹಾಸ್ಪಿಟಲ್ನ ಥರ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ. ಈ ಜಾಗ ಇರ್ತದೆ. ನಮ್ಮ ತಾಲೂಕು ಆರೋಗ್ಯ ಇಲಾಖೆ ಮತ್ತು ಜಿಲ್ಲಾ ಆರೋಗ್ಯ ಇಲಾಖೆಯಿಂದ ಡಾಕ್ಟರ್ಸ್ ಮತ್ತು ಬೇಕಾದಂಥ ಸಿಬ್ಬಂದಿ ವರ್ಗದಲ್ಲಿ ಎಲ್ಲ ವ್ಯವಸ್ಥೆಯೊಂದಿಗೆ ಸನ್ನದ್ಧರಾಗಿ ಇಲ್ಲಿ ಇರ್ತಾರೆ. ಬಂದಂಥ ಯಾವುದೇ ಯಾರೇ ಸಾರ್ವಜನಿಕರಿಗೆ ಯಾವುದೇ ಒಂದು ಅನಾಹುತ ಅಂದರೆ ಸಣ್ಣ ಪುಟ್ಟ ವ್ಯವಸ್ಥೆ ವ್ಯತ್ಯಾಸಗಳಾದರೂ ಅದೇ ತುರ್ತಾಗಿ ಚಿಕಿತ್ಸೆ ಕೊಡುವಂಥ ಯಾವುದೆಲ್ಲ ವ್ಯವಸ್ಥೆಗಳು ಬೇಕು ಅದನ್ನು ಈಗ ಮೈದಾನದ ಮಧ್ಯದಲ್ಲಿ ನಾವು ವ್ಯವಸ್ಥೆ ಮಾಡಿಕೊಂಡಿದ್ದೇವೆ.
Ashoka Jana Mana 2025 ಕಾರ್ಯಕ್ರಮದಲ್ಲಿ ನಡೀಲಿಕ್ಕಿರುವಂತಹ ಗೂಡುದೀಪ ಸ್ಪರ್ಧೆಯ ಸಮಿತಿಯ ಸದಸ್ಯರಾಗಿರುವಂತಹ ಜಯಪ್ರಕಾಶ್ ಕೆ ಬದಿನಾರು ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ ನಮಸ್ತೆ ನಮಸ್ತೆ.
ನಾಳಿನ ಕಾರ್ಯಕ್ರಮದಲ್ಲಿ ನಡೀಲಿಕ್ಕಿರುವಂತಹ ಗೂಡುದೀಪ ಸ್ಪರ್ಧೆಯ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದಿಷ್ಟು ಮಾಹಿತಿಯನ್ನು ನೀಡಬೇಕಾಗಿ ಕೇಳ್ತಾ ಇದ್ದೇವೆ.
ಅಶೋಕ್ ಕುಮಾರ್ ರೈಯವರು ಈ ಒಂದು ವಸ್ತ್ರ ವಿತರಣೆ ಕಾರ್ಯಕ್ರಮ ಮಾಡುವಾಗ ಇದನ್ನು ಕೂಡ ಒಂದು ಚಿಂತನೆ ಇಟ್ಕೊಂಡಿದ್ರು. ಯಾಕಂದ್ರೆ ನಮ್ಮ ಹಳೆ ಇದರಲ್ಲಿ ಮಕ್ಕಳಿಗೆಲ್ಲ ಇದು ಗೊತ್ತಿರಬೇಕು, ಗೂಡುದೀಪ ಇತ್ತು, ಈ ಗೂಡುದೀಪವನ್ನು ಹೇಗೆ ಮಾಡ್ತಾಯಿದ್ರು ಎಂದು ಮಕ್ಕಳಿಗೆ ಈ ಪರಿಕಲ್ಪನೆ ಬೇಕು. ಯಾಕಂದರೆ ಈಗೆಲ್ಲ ರೆಡಿಮೇಡ್ ಸಿಗುತ್ತೆ, ಆರ್ಟಿಫಿಷಿಯಲ್ ಇದು ಸಿಗುತ್ತೆ, ಮತ್ತು ಗೂಡುದೀಪದ ಪರಿಕಲ್ಪನೆ ಹೋಗ್ತಾ ನಶಿಸಿ ಹೋಗ್ತಾ ಇದೆ. ಆ ಸಂದರ್ಭದಲ್ಲಿ ನಾವು ಅದನ್ನು ರಿಮೈಂಡ್ ಮಾಡುವಂಥ ಕೆಲಸ ನಮ್ಮ ಈ ದೀಪಾವಳಿ ಸಂದರ್ಭದಲ್ಲಿ ಮಾಡಬೇಕು. ಒಂದಷ್ಟು ಜನಗಳು, ಮಕ್ಕಳು ಎಲ್ಲ ಇದರಲ್ಲಿ ಇದ್ದಾರೆ, ಉತ್ಸಾಹಗಳಿದ್ದಾರೆ, ಅವರನ್ನು ಕೂಡ ಗುರುತಿಸುವಂಥ ಕೆಲಸ ಮಾಡಬೇಕು, ಆಗಬೇಕು ಇದರ ವತಿಯಿಂದ ಅಂತ ಇಟ್ಕೊಂಡು ಈ ಗೂಡುದೀಪ ಸ್ಪರ್ಧೆಯನ್ನು ಇಟ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ನಾವು ಈಗ 4-5 ವರ್ಷದಿಂದ ಈ ಗೂಡುದೀಪ ಸ್ಪರ್ಧೆಯನ್ನು ಮಾಡ್ತಿದ್ದೇವೆ. ಈ ಪುತ್ತೂರಿನ ಆಸ್ಪಾಸಿನ ಶಾಲಾ ಮಕ್ಕಳಿರ್ಬೋದು, ಬೇರೆ ಬೇರೆ ಜನಗಳಿರ್ಬೋದು. ಆದರೆ ಕಳೆದ ವರ್ಷದ ತನಕ ನಾವು ಒಂದೇ ವೆರೈಟಿಯನ್ನು ಮಾಡ್ತಿದ್ದೆವು, ಸೀನಿಯರ್ ವಿಭಾಗ ಒಂದೇ ಇತ್ತು. ನಮಗೆ ತುಂಬ ಬೇಡಿಕೆಗಳು ಬಂತು. ನಾವು ಮಕ್ಕಳೆಲ್ಲ ಕಷ್ಟಪಟ್ಟು ಆ ಗೂಡುದೀಪವನ್ನು ಇಲ್ಲಿ ತರ್ತಾರೆ, ದೊಡ್ಡವರ ಜೊತೆಗೆ ಕಾಂಪಿಟಿಷನ್ ಮಾಡುವಾಗ ಅವರಿಗೆ ಸಿಗಲ್ಲ. ಹಾಗೆ ಈ ಸಲದ ಒಂದು ವಿಶಿಷ್ಟ ಏನಂದರೆ ಎರಡು ಕ್ಯಾಟಗರಿಯನ್ನು ಮಾಡಿದ್ದೇವೆ, ಒಂದು ಸೀನಿಯರ್ ವಿಭಾಗ, ಒಂದು ಜೂನಿಯರ್ ವಿಭಾಗ. ಜೂನಿಯರ್ ವಿಭಾಗದಲ್ಲಿ ಹೇಗೆ ಅಂದರೆ ಸಾಧಾರಣ 16 ವರ್ಷದ ಕೆಳಗಿನ ಮಕ್ಕಳಿಗೆ ಜೂನಿಯರ್ ವಿಭಾಗ, ಅವರಿಗೆ ಪ್ರಥಮ ಬಹುಮಾನ 5,000, ದ್ವಿತೀಯ ಬಹುಮಾನ 3,000, ತೃತೀಯ ಬಹುಮಾನ 1,500. ಅದೇ ಸೀನಿಯರ್ ವಿಭಾಗ ಪ್ರಥಮ ಬಹುಮಾನ 7,500, ದ್ವಿತೀಯ ಬಹುಮಾನ 5,000, ತೃತೀಯ ಬಹುಮಾನ 2,500 ರೂಪಾಯಿ. ಇದು ಈಗ ಮತ್ತೆ ಎಲ್ಲರಿಗೂ ಕಂಪಲ್ಸರಿಯಾಗಿ ಸರ್ಟಿಫಿಕೇಟ್ ಕೊಡ್ತೇವೆ. ಎಲ್ಲ ವೇದಿಕೆಯಲ್ಲಿ ತಗೊಂಡು ಬಂದು ಎಲ್ಲ ಕಂಪಲ್ಸರಿ ಸರ್ಟಿಫಿಕೇಟ್ ಮಾಡುವ ಕೆಲಸನ ಮಾಡ್ತೇವೆ. ಯಾಕಂದರೆ ಈ ಮಕ್ಕಳ ಮನೆಯಲ್ಲಿ ಕೂಡ ಇರಬೇಕು. ಇಲ್ಲಿ ಯಾರು ಬಹುಮಾನಕ್ಕೆ ಬರುವಂಥದ್ದಲ್ಲ, ನಮ್ಮ ಪ್ರತಿಭೆಯನ್ನು ತೋರಿಸಲಿಕ್ಕೆ ಬರುವಂಥವ್ರು ಇಲ್ಲಿ ತುಂಬ ಜನ. ಈಗಾಗಲೇ ನನಗೆ ಅನೇಕ ಫೋನ್ ಕಾಲ್ಗಳು ಬಂದಿದೆ, ನಾವು ಇಲ್ಲಿ ಅಲ್ಲೇ ಮಾಡಬೇಕಾ, ಇಲ್ಲೇ ಮಾಡಿ ತರಬೇಕಾ, ಹಾಗೇನಿಲ್ಲ, ಇಲ್ಲೇ ಅಲ್ಲಿ ಮಾಡಿ ಇಲ್ಲಿ ತೂಕಾಡಿಸುವಂಥ ಕೆಲಸ ಮಾತ್ರ. ಇದಕ್ಕೆ ಒಳ್ಳೆಯ ಪರಿಣಿತ 3 ಜಡ್ಜಸ್ ಕೂಡ ಬರ್ತಾರೆ. ಅವರು ಇದನ್ನು ಇದರ ಇಲ್ಲಿ ಇದು ಇದೆ ನಮ್ಮ ಇಲ್ಲೇ ನಮ್ಮ ನಮ್ಮ ಈ ತುಳುನಾಡ ಸಂಸ್ಕೃತಿಯ ಇಲ್ಲಿ ಹೇಗೆ ಮಾಡಿರ್ತಾರೆ ಅದನ್ನು ಅವ್ರು ಜಡ್ಜ್ ಮಾಡ್ತಾರೆ. ಹಾಗೆ ಅದಕ್ಕೆ ರೇಟ್ ನೋಡಿ ಅವರ ಜಡ್ಜ್ ಅದನ್ನು ತೀರ್ಮಾನ ಮಾಡ್ತಾರೆ.
ಯಶಸ್ವಿ 12 ವರ್ಷಗಳನ್ನ ಪೂರ್ಣಗೊಳಿಸಿ 13ನೇ ಬಾರಿಗೆ Ashoka Jana Mana ಇದು ಜನಸಾಮಾನ್ಯರ ನಾಡಿಮಿಡಿತ 2025 ಕಾರ್ಯಕ್ರಮವನ್ನು ನಾಳೆ ಆಯೋಜಿಸಿರುವುದರಲ್ಲಿದೆ. ಎಲ್ಲಾ ರೀತಿಯ ಸಿದ್ಧತೆಗಳು ತುಂಬಾ ಅಚ್ಚುಕಟ್ಟಾಗಿ ಆಯೋಜನೆಗೊಂಡಿದೆ. ಈ ಒಂದು ಅಂತಿಮ ಹಂತದಲ್ಲಿ ವೀಕ್ಷಕರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ನೋಡಿ, ನಾಳೆ 13ನೇ ವರ್ಷದ Ashoka Jana Mana ಕಾರ್ಯಕ್ರಮ ನಡೀತಾ ಇದೆ.
ಎಲ್ಲರೂ ಬರಬೇಕು ಈ ಕಾರ್ಯಕ್ರಮಕ್ಕೆ, ಪ್ರೀತಿ ಇಟ್ಟು ಕುಟುಂಬ ಸಮೇತರಾಗಿ ಬರಬೇಕು. ಇಷ್ಟು ವರ್ಷದಿಂದ ನಿಮ್ಮೆಲ್ಲ ಸಹಕಾರದಿಂದ ನಾವು ಇದೊಂದು ಪ್ರೀತಿಯಿಂದ ಮಾಡುವಂತ ಕಾರ್ಯಕ್ರಮ. ಪ್ರೀತಿಯಿಂದ ಅವರಿಗೆ ಕರೆಯೋಲೆಯನ್ನು ಕೊಡ್ತೇವೆ. 5 ಜನ ಬಂದ್ರೆ 5 ಜನರಿಗೆ ಉಡುಗೊರೆ ಕೊಡುವಂಥದ್ದು, ಊಟದ ವ್ಯವಸ್ಥೆ, ದೋಸೆಯ ವ್ಯವಸ್ಥೆ, ಇದನ್ನೆಲ್ಲ ಮಾಡಿದ್ದೇವೆ. ನಾವು ಈ ಕಾರ್ಯಕ್ರಮಕ್ಕೆ ಬಂದು ನಾವು ಇಷ್ಟು ಕಷ್ಟಪಟ್ಟು ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ಎಲ್ಲ ಜನಸಾಮಾನ್ಯರು, ನನ್ನ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಬಂದು ಇದನ್ನು ಯಶಸ್ವಿ ಮಾಡಿಕೊಡಬೇಕು. ಒಳ್ಳೆಯ ರೀತಿಯ ಯಾವುದೇ ರೀತಿಯ ಜನ ಜಂಗುಳಿ ಆಗದ ರೀತಿಯಲ್ಲಿ ಊಟದ ವ್ಯವಸ್ಥೆ ಆಗಲಿ, ದೋಸೆಯನ್ನು ಕೊಡುವಂಥದ್ದಾಗ್ಲಿ, ವಸ್ತ್ರ ವಿತರಣೆಯನ್ನು ಮಾಡುವಂಥದ್ದಾಗ್ಲಿ, ಎಲ್ಲ ವ್ಯವಸ್ಥಿತ ರೀತಿಯಾಗಿ ಮಾಡಿದ್ದೇವೆ. ಸೀನಿಯರ್ ಪರ್ಸನ್ಗೆ ಅಂದ್ರೆ ಅವರಿಗೆ ಹೋಗ್ಲಿಕ್ಕೆ ಬೇರೆ ಕೌಂಟ್ರು, ಮಕ್ಕಳನ್ನು ಹಿಡ್ಕೊಂಡು ಅವರಿಗೆ ಬೇರೆ ಕೌಂಟ್ರು, ಇದೆಲ್ಲ ಬೇರೆ ವ್ಯವಸ್ಥೆಗಳನ್ನು ವ್ಯವಸ್ಥಿತವಾಗಿ ಮಾಡಿದ್ದೇವೆ. ಯಾವುದೇ ಗೊಂದಲಗಳು ಬೇಡ. ಮುಖ್ಯಮಂತ್ರಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ನೀವೆಲ್ಲ ಕುಟುಂಬ ಸಮೇತರಾಗಿ ಈ ಕಾರ್ಯಕ್ರಮಕ್ಕೆ ಬರಬೇಕು. ನಮ್ಮ ಜೊತೆ ನಮ್ಮ ಪ್ರೀತಿ ವಿಶ್ವಾಸಗಳನ್ನು ನಾವು ಬೆರೆಯುವಂತ ಒಂದು ಸಮಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ನಮ್ಮ ಹತ್ರ ಕೈ ಮುಗಿದು ವಿನಂತಿಯನ್ನು ಮಾಡ್ತೇವೆ.
Rai Estate Education and Charitable ಟ್ರಸ್ಟ್ನ ಟ್ರಸ್ಟಿ ಆಗಿರುವಂತಹ ನಿಹಾಲ್ ಪಿ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಮೇಡಮ್.
1 ಲಕ್ಷ ಜನದ ನಿರೀಕ್ಷೆ ನಾಳೆ ಅಶೋಕ ಜನಮನ ಕಾರ್ಯಕ್ರಮಕ್ಕೆ ನಿರೀಕ್ಷೆ ಇದೆ. ಅವರಿಗೆಲ್ಲ ಗಿಫ್ಟ್ ಕೊಡುವ ಒಂದು ಸಿದ್ಧತೆಯನ್ನು ನಾವು ನೋಡ್ಕೊಂಡು ಬಂದೆವು. ಅಷ್ಟು ಒಂದು 4 ಲಕ್ಷದ ಐಟಮ್ಸ್ಗಳನ್ನು ತರಿಸಿ ಪ್ಯಾಕಿಂಗ್ ಮಾಡಿ, 4 ಕೋಟಿ ಐಟಮ್ಸ್ಗಳನ್ನು ತರಿಸಿ ಸಿದ್ಧತೆ ಮಾಡಿದಿರಿ.
4 ಕೋಟಿ.
ಆದರೆ ಅದನ್ನೀಗ 1 ಲಕ್ಷ ಜನರಿಗೆ ವಿತರಿಸುವ ಒಂದು ಪ್ರೊಸೆಸ್ ಏನಿದೆ ತುಂಬಾ ಕಷ್ಟ, ನಿಜವಾಗ್ಲೂ ಕಷ್ಟ. ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಖಂಡಿತ. ಮೊದಲನೇದಾಗಿ Ashoka Jana Mana 2025 ಕಾರ್ಯಕ್ರಮ ನಾಳೆ ನಡೀಲಿಕ್ಕಿದೆ. ಅದರ ಪೂರ್ವಭಾವಿ ಸಿದ್ಧತೆ ಭಾರಿ ಅದ್ಧೂರಿಯಾಗಿ ನಡೀತಾ ಇದೆ. ಸೊ ನೀವು ನೋಡಿದಾಗೆ ಈಗ ವಸ್ತ್ರ ಸಂಯೋಜನೆ ನಾವು ಮಾಡ್ತಾ ಇದ್ದೀವಿ. ಸಾಧಾರಣ ಒಂದು 1,500ರಿಂದ 2,000 ಸ್ಕ್ವೇರ್ ಫೀಟ್ನ 3 ಗೋಡೌನ್, ಸಾಧಾರಣ ಒಂದು 6,000-6,500 ಸ್ಕ್ವೇರ್ ಫೀಟ್ನ ಗೋಡೌನ್ ಅನ್ನು ನಾವು ಬಳಕೆ ಮಾಡಿದ್ದೇವೆ. ಮತ್ತು ಇದರಲ್ಲಿ ಕೂಡ ಹಾಗೆ ನಾವು ಸ್ಟೋರಿಂಗ್ ಅನ್ನ ಮಾಡ್ತಾ ಇದ್ದೇವೆ. ನೀವು ಪ್ಯಾಕಿಂಗ್ ಕೂಡ ಹಾಗೆ. ಈ ಸರ್ತಿದ ವೈಶಿಷ್ಟ್ಯತೆ ಅಂತಂತ ಹೇಳಿದ್ರೆ, ಪ್ರತಿ ವರ್ಷ ನಾವು ಸಾರಿ ಕೊಡ್ತಾ ಇದ್ವಿ. ಸಾರಿ ಮತ್ತೆ ಪುರುಷರಿಗೆ ಬೆಡ್ಶೀಟ್ ಅನ್ನು ಕೊಡುವಂತ ವ್ಯವಸ್ಥೆ ಆಗ್ತಾ ಇತ್ತು. ಬಟ್ ಈ ಸರ್ತಿ ಶಾಸಕರು ಮತ್ತು ಟ್ರಸ್ಟ್ನ ಎಲ್ಲ ಸದಸ್ಯರ ಒಂದು ಅಭಿಪ್ರಾಯವನ್ನು ತೆಗೆದುಕೊಂಡು ಒಂದು ವಿಭಿನ್ನವಾದಂಥ ಒಂದು ಗಿಫ್ಟ್ ಅನ್ನ ನಾವು ಈ ಸರ್ತಿ ದೀಪಾವಳಿಗೆ ಬಂದಂತಹ ಅತಿಥಿಗಳಿಗೆ ನಾವು ಕೊಡ್ತಾ ಇದ್ದೀವಿ. ಸೊ ಮೊದಲನೇದಾಗಿ ಒಂದು ಪ್ಲೇಟ್ ಬರ್ತದೆ, ದೊಡ್ಡ ಸೈಜ್ನ ಪ್ಲೇಟು, ಒಂದು ಬೌಲ್, ಒಂದು ಗ್ಲಾಸ್ ಮತ್ತೊಂದು ಕ್ವಾರ್ಟರ್ ಪ್ಲೇಟ್. ಅದಲ್ಲದೆ ಒಂದು ಉತ್ತಮವಾದಂತಹ ಕ್ವಾಲಿಟಿ ಗುಣಮಟ್ಟದ ಟವಲ್ ಅನ್ನು ಕೂಡ ನಾವು ಕೊಡುವಂತಹ ಕಾರ್ಯವನ್ನು ನಾವು ಈ ಸರ್ತಿ ಕೈ ಹಾಕಿದ್ದೇವೆ. ಸೊ ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಒಂದು 10-15 ದಿನದಿಂದ ಸತತವಾಗಿ ಗಾಡಿಗಳು ಬರ್ತಾ ಇದೆ. ನಮ್ಮ ಕಾರ್ಯಕರ್ತರು ಯಾವುದೇ ಅಪೇಕ್ಷೆ ಇಲ್ಲದೆ ನಮ್ಮ ಜೊತೆ ಕೈಗೆ ಕೈ ಜೋಡಿಸಿ ಕೆಲಸವನ್ನು ಮಾಡ್ತಾನೂ ಇದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರುವ ಹಾಗೆ ನಾವು ಇದೆಲ್ಲ ಟವಲ್ಸ್, ದೊಡ್ಡ ದೊಡ್ಡ ಬಂಡಲ್ ನಿಮಗೆ ಯಾವುದು ಕಾಣ್ತಾ ಇದೆ ಅದು ಟವಲ್ಸ್ ಬಂದಿರುವಂಥದ್ದು. ಹಾಗೆ ನಮ್ಮ ಪ್ಲೇಟ್ ಸೆಟ್ ನಾವು ಜನರಿಗೆ ಕೊಡುವಂಥದ್ದನ್ನು ಮೇಲೆ ಸ್ಟೋರ್ ಮಾಡಿಟ್ಟಿದ್ದೀವಿ. ಮತ್ತು ಸ್ಟೀಲ್ ಪ್ಲೇಟ್ ಹೆವಿ ಇರುವ ಕಾರಣ ನಾವು ಕೈಗಾಡಿಗಳು ಉಪಯೋಗ ಮಾಡ್ತೀವಿ. ಮತ್ತು ಕೌಂಟರ್ ಕೂಡ ಹಾಗೆ ಪ್ರತಿ ಸರ್ತಿ ನಾವು ಗೋಡೌನ್ನ ಮುಂದೆನೇ ನಾವು ಕೌಂಟರ್ನ ವ್ಯವಸ್ಥೆ ಮಾಡ್ತೀವಿ. ಆದರೆ ಈ ಸರ್ತಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಸೊ ಅವರ ಪ್ರೋಟೋಕಾಲ್ ಪ್ರಕಾರ ನಾವು ಪೊಲೀಸ್ ಅವರು, IG ಅವರು ಬಂದಿದ್ರು, SP ಅವರು ಬಂದಿದ್ರು. ಸೊ ಅವರೆಲ್ಲ ಒಂದು ವಾರದಿಂದ ಇಲ್ಲಿ ಸತತವಾಗಿ ನಮಗೆ ಮಾರ್ಗದರ್ಶನವನ್ನು ನೀಡ್ತಾ ಬಂದಿದ್ದಾರೆ. ಸೊ ಅವರ ಒಂದು ಪ್ರೋಟೋಕಾಲ್ ಪ್ರಕಾರ ನಾವು ಈ ಸದ್ಯ ಡಿಸ್ಟ್ರಿಬ್ಯೂಷನ್ ಕೌಂಟರ್ನ ಲಾಸ್ಟಿಗೆ ನಾವು ಶಿಫ್ಟ್ ಮಾಡಿದ್ದೀವಿ. ಸೊ ಕಷ್ಟ ಆಗೋದಂದ್ರೆ ನಮಗೆ, ಯಾಕಂದರೆ ಈ ಪಾಯಿಂಟಿಂದ ನಾವು ಅಲ್ಲಿಗೆ ಸಂಚಾರ ಮಾಡೋದು ಕಷ್ಟ. ಬಟ್ ನಮಗೆ ಎಲ್ಲಿ ಇಲ್ಲಿಂದ ಇಲ್ಲಿಗಲ್ಲ, ಇಲ್ಲಿಂದ 1 ಕಿಲೋಮೀಟರ್ ದೂರ ಇಟ್ಟರು ನಮ್ಮ ಹತ್ರ ಆ ಥರದೊಂದು ತಂಡ ಇದೆ, ಒಂದು ಕಾರ್ಯಕರ್ತರ ತಂಡ ನಮ್ಮ ಜೊತೆ ಇದೆ. ಸೊ ನಿನ್ನೆನೂ ಇದೊಂದು ನಿರ್ಧಾರ ಆಗಬೇಕಾದ್ರೆ ಕಾರ್ಯಕರ್ತರು ಹೇಳಿದ್ರು, ನೀವು ಯಾವುದೇ ಟೆನ್ಷನ್ ಮಾಡಬೇಕಂತಿಲ್ಲ, ಇಲ್ಲಿ ಅಲ್ಲ ಸರ್, ನಾವು ಮಹಾಲಿಂಗೇಶ್ವರ ಗದ್ದೆಗೆ ನೀವು ಶಿಫ್ಟ್ ಮಾಡಿದ್ರು ನಾವು ಇದನ್ನು ಮುಟ್ಟಿಸುವಂಥ ಪ್ರಯತ್ನ ಮಾಡ್ತೇವೆ ಅಂತ ನಮಗೊಂದು ಧೈರ್ಯವನ್ನು ತುಂಬಿದ್ದಾರೆ. ಸೊ ನಮಗೇನು ಹೆದರಿಕೆ ಇಲ್ಲ, ನಮ್ಮ ಕಾರ್ಯಕರ್ತರಿಂದ ಖಂಡಿತವಾಗಿ ನಮ್ಮಿಂದ, ನಮ್ಮ ಒಂದು ಡಿಪಾರ್ಟ್ಮೆಂಟಿಂದ ಜನರು ವೆಯ್ಟ್ ಮಾಡೋದಾಗೆ ನಾವು ನೋಡ್ಕೊಳ್ತೀವಿ.
ತುಂಬಾ ಒಂದು ಒಳ್ಳೆಯ ತಂಡ ನಿಮ್ಮ ಜೊತೆ ಇದೆ, ಅದರ ಪರಿಶ್ರಮ ಎಲ್ಲ ನಮಗೆ ಇಲ್ಲಿ ಕಾಣ್ತಾ ಉಂಟು. ಹಾಗಾಗಿ ನಾಳಿನ ಕಾರ್ಯಕ್ರಮ ಅಚ್ಚುಕಟ್ಟಾಗ್ಲಿ, ನೆರವೇರ್ಲಿ ಅಂತ ಹೇಳೋದು ನಮ್ಮ ಆಶಯ ಸರ್.
Thank you, thank you, ತುಂಬ ಧನ್ಯವಾದ.
ಧನ್ಯವಾದ. ಒಟ್ಟಿನಲ್ಲಿ ಈ ದೀಪಾವಳಿ ಹಬ್ಬದ ಸಂಭ್ರಮವನ್ನ ಹೆಚ್ಚಿಸಲು Ashoka Jana Mana ಇದು ಜನಸಾಮಾನ್ಯರ ನಾಡಿಮಿಡಿತ 2025 ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಸಿದ್ಧತೆಗೊಳ್ತಾ ಇದೆ. ನೀವು ನೋಡಿದಂತೆ ಎಲ್ಲಾ ವಿಚಾರದಲ್ಲೂ ಅತ್ಯಂತ ಸುಂದರವಾದ ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ಮಾಡಲು ಇಲ್ಲಿ ಎಲ್ಲರೂ ಶ್ರಮಿಸ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದ ಫಲಾನುಭವಿಗಳು ನೀವು. ಹಾಗಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ, ಇದರ ಫಲವನ್ನು ಪಡೆದುಕೊಳ್ಳಿ.